ಸರ್, ಈಗ ಕೋರ್ಟ್ ಹೇಳೇ ಒಂದು ವಾರದ ಕಸರತ್ತಾಯ್ತು, ನೀವು ಕೂಡ ಪ್ರತಿಭಟನೆ ಮಾಡಿದ್ರಿ. ಮೊದಲ ಹಂತದ ಮತದಾನ ಮುಗಿದ ನೆಕ್ಸ್ಟ್ ಡೇನೆ ಬಿಡುಗಡೆ ಮಾಡಿದ್ದಾರೆ ಅಂತಂದ್ರೆ ಅವಾಗಲೇ ಬಿಡುಗಡೆ ಮಾಡ್ಬೋದಿತ್ತಲ್ಲ ಸರ್? ಕೋರ್ಟ್ ಹೇಳಿದ ತಕ್ಷಣನೇ ಮಾಡ್ಬೋದಿತ್ತು. ಸೋಲೋ ಭೀತಿ ಏನಾದ್ರು, ಕಡಿಮೆ ಸ್ಥಾನ ಬರ್ತವೆ ಅನ್ನೋ ಭೀತಿ ಏನಾದ್ರು ಎದುರಾಗಿ ಮೊದಲ ಹಂತದ ಬಿಡುಗಡೆ
ಅಲ್ಲ, ಉತ್ತರ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚು ರೈತಾಪಿ ಸಂಖ್ಯೆ ಜಾಸ್ತಿ ಇದೆ. ಸೊ ತೀವ್ರ ಬರ ಪರಿಸ್ಥಿತಿ ಇದೆ, ತೀವ್ರವಾದಂಥ ನಷ್ಟ ಕೂಡ ಆಗಿದೆ. ರಾಜ್ಯದ ಎಲ್ಲ ಕಡೆ ನಷ್ಟ ಆಗಿದೆ. ಆದರೆ ಅದು ಪ್ರಮುಖವಾದಂಥ ವಿಚಾರ ಆಗ್ಬೋದು ಏನೋ ಅನ್ನೋವಂಥ ಕಾರಣಕ್ಕೆ ರಾಜಕೀಯದಿಂದ ಏನಾದರೂ ಈಗ ನೋಡಿ ಅಭಿವೃದ್ಧಿ ವಿಚಾರನ ಬಿಟ್ಬಿಟ್ಟು ಈಗ ಬೇರೆ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ. ತಾಳಿಭಾಗ್ಯ, ಅರ್ಶಿನ, ಕುಂಕುಮ ಈ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಸೊ ಭಾವನಾತ್ಮಕವಾದಂಥ ವಿಚಾರಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಮತ್ತು ವೇದಿಕೆಗಳಲ್ಲಿ ನಾವು ಹಣ ಬಿಡುಗಡೆ ಮಾಡಿದೀವಿ ಅಂತ ಹೇಳಲಿಕ್ಕೋಸ್ಕರ ಮಾಡಿರುವಂತ ವಿಚಾರಣೆ ಹೊರತು ಕರ್ನಾಟಕದ ರೈತರ ಮೇಲಿನ ರೈತರ ಕಷ್ಟಕ್ಕೆ ಸ್ಪಂದಿಸಿದಂತ ವಿಚಾರ ಅಲ್ಲ ಇದು.
ಸರ್, ಕುಮಾರಸ್ವಾಮಿ ಅವರು ಹೇಳಿದ್ರೆ ಯಾಕೆ ಡಾಕ್ಟರ್ನ ನಿಲ್ಸಿದ್ವಿ ಅನ್ನೋದ್ರ ಬಗ್ಗೆ ನಾನು ಫಲಿತಾಂಶ ಬಂದ್ಮೇಲೆ ಮಾತಾಡ್ತೀನಿ.
ನೋಡ್ರಿ, ನಿಂತಿದ್ದು ಆಯ್ತು, ಎಲೆಕ್ಷನ್ ಮಾಡಿದ್ದು ಆಯ್ತು, ಜನ ಓಟ್ ಹಾಕಿದ್ದು ಆಯ್ತು, ಗೊತ್ತಾಯ್ತಾ? ಡಾಕ್ಟರ್ನ ಎಂತಕ್ ನಿಲ್ಸಿದ್ರು, ಡಾಕ್ಟರ್ನ ಇವ್ರು ಯಾತಕ್ ನಿಂತ್ಕೊಂಡ್ರು, ಅದು ಅವರ ವೈಯಕ್ತಿಕ ತೀರ್ಮಾನಗಳು. ಡಾಕ್ಟರ್ದು ಅಷ್ಟೇನೆ, ಪಕ್ಷದ್ದು ಅಷ್ಟೇನೆ. ಯಾರನ್ನು ನಿಲ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾರನ್ನು ನಿಲ್ಬಾರ್ದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯಗಳು. ನಾನು ಮಾಧ್ಯಮಗಳೇ ತಮ್ಮ ಮುಖಾಂತರ ಕ್ಷೇತ್ರದ ಎಲ್ಲ ಮತದಾರರಿಗೆ ಇವತ್ತು ಬಹಳ ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿದ್ದಾರೆ. ಜೊತೆಗೆ ಸಾಕಷ್ಟು ಆರೋಪಗಳು, ಚುನಾವಣೆ ಫೇರ್ ಆಗಿ ನಡೆಯೋದಿಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ, ಇದನ್ನ ಪ್ಯಾರಾಮಿಲಿಟರಿ ಫೋರ್ಸ್ ಬರಬೇಕು, ಅದು ಬರಬೇಕು ಅಂತಕ್ಕಂಥ ಅನೇಕ ಭಯದ ವಾತಾವರಣವನ್ನು ಸೃಷ್ಟಿ ಮಾಡುವಂತ ಪ್ರಯತ್ನಗಳನ್ನ ಮಾಜಿ ಪ್ರಧಾನಮಂತ್ರಿಗಳ ಆದಿಯಾಗಿ ಎಲ್ಲರೂ ಕೂಡ ಮಾಡಿದ್ರು. ಅನೇಕ ಬಾರಿ ಪ್ರೆಸ್ ಮೀಟ್ಗಳನ್ನು ಮಾಡಿದ್ರು, ಕಂಪ್ಲೇಂಟ್ಸ್ಗಳನ್ನು, ದೂರುಗಳನ್ನು, ಪ್ರತಿನಿತ್ಯ ದೂರುಗಳನ್ನು ಬರಿತಾನೆ ಇದ್ರು. ಆದರೆ ಇವತ್ತು ಎಲ್ಲವೂ ಕೂಡ ಕ್ಲಿಯರ್ ಆಗಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ, ಯಾವುದೇ ಮತಗಟ್ಟೆನಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಹಂಗ ನೋಡೋದಾದ್ರೆ ಅವರೇ ಒಂದಷ್ಟು ಕಡೆ ಗಲಾಟೆಗಳನ್ನ ಮಾಡಿದ್ದಾರೆ. ಅವ್ರ ಕಾರ್ಯಕರ್ತರುಗಳೇ ಗಲಾಟೆ ಮಾಡಿ ಹಲ್ಲೆ ಮಾಡಿ ಒಂದಷ್ಟು ಪ್ರಕರಣಗಳಾಗಿದೆ. ಆದರೆ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುವಂಥದ್ದನ್ನ ನಾನು ದೊಡ್ಡದು ಮಾಡಕ್ ಹೋಗಲ್ಲ. ಅವ್ರಿಗೆ ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದ್ರಲ್ಲಿ ದೇವೇಗೌಡರ ಕುಟುಂಬ ಬಹಳ ನೈಪುಣ್ಯತೆಯನ್ನು ಪಡೆದಿದ್ದಾರೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದು.